ಏನಂತೆ?
ಸುರ್ಜೆ ಅವರು ಸಂದೇಶ ಸಂದೇಶ ಕೊಟ್ಟಿದ್ದಾರೆ, ಪಕ್ಷದ ಕಾರ್ಯಕ್ರಮ ಸರಿಯಾಗಿ ಮಾಡ್ತಿದ್ದಾರೆ, ಜವಾಬ್ದಾರಿ ಇಲ್ಲದವ್ರನ್ನ ಬದಲಾಯಿಸ್ತೀವಿ ಅಂತ ಸಂದೇಶ ಕೊಟ್ಟಂಗಿದೆ. ಈಗ ತಾವೇನ್ ಹೇಳ್ತೀರಿ ಸರ್ ಕಾರ್ಯಾಧ್ಯಕ್ಷರಾಗಿ?
ಇಲ್ಲ, ಯಾಕಂದ್ರೆ ಪಕ್ಷದ ಶಿಸ್ತಿನ ಅನುಗುಣವಾಗಿ ಎಲ್ಲರೂ ಈ ಪಕ್ಷದಲ್ಲಿ, ಯಾಕಂದ್ರೆ ಈ ಪಕ್ಷದಿಂದ ನಾವು ಶಾಸಕರಾಗ್ಯಾವಿ, ಹಲವಾರು ಮಂದಿ ಪಕ್ಷದಿಂದ ಮಂತ್ರಿಗಳಾಗ್ಯಾರ. ಯಾಕಂದ್ರೆ ಪಕ್ಷದ ಕಾರ್ಯಕ್ರಮ ಅಂತ ಅದೇ ಟೈಮಲ್ಲಿ ನಮ್ಮ ಮನೆಯ ಕಾರ್ಯಕ್ರಮ ಥರ ನಾವು ಅಷ್ಟು ಕೂಡ ಮಾಡಲೇಬೇಕು. ನಾವು ಕೂಡ ಆ ಜವಾಬ್ದಾರಿಯಿಂದ ಲಾಸ್ಟ್ ಟೈಮ್ ಕೂಡ ಆಲ್ರೆಡಿ ನಾವು ಮಾಡಿದ್ವಿ. ಅವತ್ತು ಮನಮೋಹನ್ ಸಿಂಗ್ ಅವರ ನಿಧನದಿಂದ ಈ ಕಾರ್ಯಕ್ರಮ ಮುಂದೋಗಿದೆ ಅಷ್ಟೇ. ಬಟ್ ಮನಮೋಹನ್ ಸಿಂಗ್ ಅವರ ಕಾರ್ಯಕ್ರಮ ಮುಂದೋದಂಥ ಕಾರ್ಯಕ್ರಮ ಈಗ ಮಾಡಕತ್ತೀವಿ. ಹಾಗೆ ಅದ್ಭುತವಾದಂಥ ಕಾರ್ಯಕ್ರಮ ನಾವು ಮಾಡ್ತೀವಿ. ಸಾಕಷ್ಟು ಜನಸಂಖ್ಯೆ ಕೂಡ ನಮ್ಮಲ್ಲಿ ಬರ್ತಾರೆ.
ಶಾಸಕರು ಮತ್ತು ಸಚಿವರ ಕೆಲಸಕ್ಕೆ ಸಮಾಧಾನನೇ ಇಲ್ಲ ಅಲ್ಲ ಸರ್, ಆ ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಅನ್ನೋ ಅಸಮಾಧಾನ ಹೊರಗಾಗ್ತಾ ಇದೆ.
ನಾವು ಪಕ್ಷ ಸಾಕಷ್ಟು ಸಂಘಟನೆ, ನಮ್ಮ ಪಕ್ಷದ ಸಂಘಟನೆಯಲ್ಲಿ ಅಂತೂ ಯಾವುದೂ ಕೊರತೆ ಇಲ್ಲ. ಯಾವ ಯಾವ ನಮ್ಮ ಕೆಲಸ ಕೊಟ್ಟಿರ್ತಾರೆ ಅದು ಚಾಚು ತಪ್ಪದೆ ನಮ್ಮ ಪಕ್ಷದಲ್ಲಿ ನಾವು ಮಾಡ್ಕೊಂತ ಇದೀವಿ. ಯಾಕಂದ್ರೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಎನ್ ಎಸ್ ಇಂದ ಬಂದಂಥವ್ರು, ಇವತ್ತ ನಿನ್ನೆ ಪಕ್ಷ ಕಟ್ಟದವ್ರಲ್ಲವಲ್ಲ. ಯೂತ್ ಕಾಂಗ್ರೆಸ್ ಇಂದ ನಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ. ಜೊತೆಗೆ ರಾಜ್ಯದಲ್ಲಿ ಹಲವಾರು ಯೂತ್ ಸಂಘಟನೆಯನ್ನು ಕೂಡ ನಾವು ಮಾಡ್ಕೊಂತ ಬಂದು ಆ ಆ ಮುಖಾಂತರ ಬಂದಂಥವ್ರು ನಾವೆಲ್ಲ. ಅದಕ್ಕೆ ನಮಗೇನು ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಪಕ್ಷದ ಸಂಘಟನೆ ಒಳಗೆ ಯಾವತ್ತೂ ನಾವು ಸಕ್ರಿಯವಾಗಿ ಪಾಲ್ಗೊಳ್ತೇವೆ.
ನಾಯಕರಲ್ಲೇ ಶಿಸ್ತಿಲ್ಲ ಅಂದ್ರೆ ಕಾರ್ಯಕರ್ತರಲ್ಲಿ ಹೆಂಗ್ ಶಿಸ್ತು ಬರುತ್ತೆ ಅನ್ನೋದು ಎಚ್ಚರಿಕೆಯನ್ನು ಕೊಟ್ಟರು.
ಅಲ್ಲ, ಕರೆಕ್ಟ್. ಅಂತ ಶಿಸ್ತಿಲ್ಲ ಅಂತವ್ರು ಕೊಟ್ರ, ಶಿಸ್ತಿಲ್ದಂಥವ್ರಿಗೆ ಎಚ್ಚರಿಕೆ ಅಷ್ಟೇ. ಅದು ಯಾರು ಶಿಸ್ತಿಲ್ಲ, ಶಿಸ್ತು ಎಚ್ಚರಿಕೆ ಕೊಡಲೇಬೇಕಾಗತ್ತೆ. ಯಾಕಂದ್ರೆ ಪಕ್ಷದ ಹೆಸರ ಮೇಲೆ ಇವತ್ತು ನಾವು ಶಾಸಕರಾಗಿರ್ತೀವಿ, ಮಂತ್ರಿಗಳಾಗಿರ್ತೀವಿ. ಪಕ್ಷದ ಕೆಲಸ ಇದ್ದಂಥ ಟೈಮಲ್ಲಿ ಅವ್ರ ಜವಾಬ್ದಾರಿ ಇತ್ತು ಮಾಡ್ಬೇಕಾಗತ್ತೆ.
ಸರ್, ನಿಮ್ಮ ಮೇಲೆ ಒಂದು ಆರೋಪ ಒಂದು ಪ್ರಕರಣ ಬಂದಿತ್ತು, ಐಶ್ವರ್ಯ ಗೌಡ ಪ್ರಕರಣ ತುಂಬಾ.
ಸರ್ ನೋಡಿ, ಯಾರ್ಯಾರೋ ಬಂದು ನಮ್ಮ ಜೊತೆ ಫೋಟೋ ಹೊಡ್ಸ್ಕೊಂತಾರ, ಯಾರ್ಯಾರೋ ಬಂದು ಸನ್ಮಾನ ಮಾಡ್ತಾರ. ಈಗ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ಒಂದು ಮೂವತ್ನಾಲ್ಕು ಸೆಲ್ಫಿ ಆಗಿರ್ತಾವ. ಈಗ ಮೂವತ್ನಾಲ್ಕು ಮಂದಿ ಸೆಲ್ಫಿ ತಕ್ಕೊಂತಾರೆ. ಯಾರು ಫೋಟೋ ತಕ್ಕೊಂಡಿರ್ತಾರೆ ನಮ್ಮ ಜೊತೆ, ಯಾರು ಬಂದು ಸನ್ಮಾನ ಮಾಡ್ತಾರ, ಅವನ್ನೆಲ್ಲ ತಂದು ನಮ್ಮ ನಮ್ಗೆ ಯಾವುದೋ ಒಂದು ಇದಕ್ಕೆ ಹೋಲಿಸಿದ್ರೆ ಏನು ನಾವು ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕಾರಣ ಜೀವನದಲ್ಲಿ ನೋ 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 ಯಾವ ಕಾರ್ ಗಿರ್ ಯಾವ ನನ್ನ ಹತ್ರ ಇಲ್ಲ.
ಅಲ್ಲಿ ನಿಮ್ಗೇನೋ ಕಾರ್ ಕೊಟ್ಟಿದ್ರು ಅವರು, ಅವ್ರ ಕಾರ್ ಬಳಸ್ತಿದ್ರಿ ನೀವು ಅಂತ ಆರೋಪ
ಅವ್ರದೊಂದು ಕಾರ್ ಬಳಸ್ತಾ ಇದ್ದಾರೆ
ನೋ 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 ಇಂಪಾಸಿಬಲ್. ಯಾವಾಗ ನೋಡ್ರಿ ನನ್ನ ಕಾರ್ ನೀವು ಎಲ್ಲ ಎಲ್ಲ ಕಡೆ ಭೇಟಿಕ್ಕಿರಿ.
ಆ ರೀತಿ ಆರೋಪ
ಇವ್ರು ಹೇಳ್ತಾರೆ ಹಂಗೆ ಎಲ್ಲ. ಇಂಥ ಒಂದು ಫೋಟೋಸ್ ನೋಡ್ರಿ, ಯಾರು ಅನ್ಕೊಡ್ದು ಇಷ್ಟು ಮಂದಿ ನಿಂತಿರ್ತಾರೆ.
ಸರ್. ಆ ಪ್ರಕರಣದಿಂದ ತುಂಬಾ ಜನರಿಗೆ ಮೋಸ ಮಾಡಿರೋದ್ ಬಗ್ಗೆ ನಿಮ್ ನಿಮ್ಗೆ ಕಾಳಜಿ ಬೇಕು ಸರ್.
ನಾ ಐ ನಂಗೇನು I don't know.
ನಿಮ್ಗೆ ನಿಮ್ಮ ಟಿ ಆರ್ ಪಿ ವಿಚಾರ ಅಲ್ಲ
ಆ ಪ್ರಕರಣ ಇದ್ರೆ ತನಿಖೆ ಮಾಡಕತ್ತಾರ, ತನಿಖೆ ಮುಖಾಂತರ ಆಲ್ರೆಡಿ ಕಂಪ್ಲೇಂಟ್ ಆಗ್ಯಾವು, ಅದ್ರ ಮೇಲೆ ತನಿಖೆ ಆಗ್ಲಿ. ಯಾರು ಬೇಡ ಅಂದ್ರೆ ತನಿಖೆಗೆ ಈ ಇವ್ರು ಬರ್ತಾರಷ್ಟ, ಇವ್ರು ಹೇಳಕತ್ತಾರ.
ತನಿಖೆ ಟೈಮಲ್ಲೇ ನಿಮ್ಮ ಹೆಸರು ಬರ್ತಾ ಹೊರಗೆ ಬರ್ತಾ ಇದೆ.
ಎಲ್ಲಿ ಬಂದೆ ತನಿಖೆ ಒಳಗೆ? ಏನ್ ಏನು ತನಿಖೆ ಒಳಗೆ?
ಅದು ಯಾಕೆ ಸರ್ ಅವರು ನಿಮ್ಮ ನಿಮ್ಮನ್ನ ಹೆಸರು ಯಾಕೆ ಸರ್ ಉಲ್ಲೇಖ ಮಾಡ್ತಿದ್ದಾರೆ ಅವರು?
ನಾ ನನಗೆ ಯಾರು ಫೋನ್ ಮಾಡಿಲ್ಲ. I don't know, ನಂಗೆ ಗೊತ್ತಿಲ್ಲ.
ಸರ್, ತಮ್ಮನ್ನ ತನಿಖೆ ಕರೆದಿದ್ದಾರ ಸರ್?
ಇಲ್ಲ ಇಲ್ಲ ಇಲ್ಲ, ನನಗೇನು ಸಂಬಂಧ ಇಲ್ಲ. ನನಗೆ ಸಂಬಂಧ ವಿಚಾರ ನನ್ನ ಯಾಕೆ ಕರೀತಾರೆ? Thank you. ಏನಂತೆ?
ಸುರ್ಜೆ ಅವರು ಸಂದೇಶ ಸಂದೇಶ ಕೊಟ್ಟಿದ್ದಾರೆ, ಪಕ್ಷದ ಕಾರ್ಯಕ್ರಮ ಸರಿಯಾಗಿ ಮಾಡ್ತಿದ್ದಾರೆ, ಜವಾಬ್ದಾರಿ ಇಲ್ಲದವ್ರನ್ನ ಬದಲಾಯಿಸ್ತೀವಿ ಅಂತ ಸಂದೇಶ ಕೊಟ್ಟಂಗಿದೆ. ಈಗ ತಾವೇನ್ ಹೇಳ್ತೀರಿ ಸರ್ ಕಾರ್ಯಾಧ್ಯಕ್ಷರಾಗಿ?
ಇಲ್ಲ, ಯಾಕಂದ್ರೆ ಪಕ್ಷದ ಶಿಸ್ತಿನ ಅನುಗುಣವಾಗಿ ಎಲ್ಲರೂ ಈ ಪಕ್ಷದಲ್ಲಿ, ಯಾಕಂದ್ರೆ ಈ ಪಕ್ಷದಿಂದ ನಾವು ಶಾಸಕರಾಗ್ಯಾವಿ, ಹಲವಾರು ಮಂದಿ ಪಕ್ಷದಿಂದ ಮಂತ್ರಿಗಳಾಗ್ಯಾರ. ಯಾಕಂದ್ರೆ ಪಕ್ಷದ ಕಾರ್ಯಕ್ರಮ ಅಂತ ಅದೇ ಟೈಮಲ್ಲಿ ನಮ್ಮ ಮನೆಯ ಕಾರ್ಯಕ್ರಮ ಥರ ನಾವು ಅಷ್ಟು ಕೂಡ ಮಾಡಲೇಬೇಕು. ನಾವು ಕೂಡ ಆ ಜವಾಬ್ದಾರಿಯಿಂದ ಲಾಸ್ಟ್ ಟೈಮ್ ಕೂಡ ಆಲ್ರೆಡಿ ನಾವು ಮಾಡಿದ್ವಿ. ಅವತ್ತು ಮನಮೋಹನ್ ಸಿಂಗ್ ಅವರ ನಿಧನದಿಂದ ಈ ಕಾರ್ಯಕ್ರಮ ಮುಂದೋಗಿದೆ ಅಷ್ಟೇ. ಬಟ್ ಮನಮೋಹನ್ ಸಿಂಗ್ ಅವರ ಕಾರ್ಯಕ್ರಮ ಮುಂದೋದಂಥ ಕಾರ್ಯಕ್ರಮ ಈಗ ಮಾಡಕತ್ತೀವಿ. ಹಾಗೆ ಅದ್ಭುತವಾದಂಥ ಕಾರ್ಯಕ್ರಮ ನಾವು ಮಾಡ್ತೀವಿ. ಸಾಕಷ್ಟು ಜನಸಂಖ್ಯೆ ಕೂಡ ನಮ್ಮಲ್ಲಿ ಬರ್ತಾರೆ.
ಶಾಸಕರು ಮತ್ತು ಸಚಿವರ ಕೆಲಸಕ್ಕೆ ಸಮಾಧಾನನೇ ಇಲ್ಲ ಅಲ್ಲ ಆ ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಅನ್ನೋ ಅಸಮಾಧಾನ ಹೊರಗಾಗ್ತಾ ಇದೆ.
ನೋ, ಪಕ್ಷ ಸಾಕಷ್ಟು ಸಂಘಟನೆ, ನಮ್ಮ ಪಕ್ಷದ ಸಂಘಟನೆಯಲ್ಲಿ ಅಂತೂ ಯಾವುದೂ ಕೊರತೆ ಇಲ್ಲ. ಯಾವ ಯಾವ ನಮ್ಮ ಕೆಲಸ ಕೊಟ್ಟಿರ್ತಾರೆ ಅದು ಚಾಚು ತಪ್ಪದೆ ನಮ್ಮ ಪಕ್ಷದಲ್ಲಿ ನಾವು ಮಾಡ್ಕೊಂತ ಇದೀವಿ. ಯಾಕಂದ್ರೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಎನ್ ಎಸ್ ಇಂದ ಬಂದಂಥವ್ರು, ಇವತ್ತ ನಿನ್ನೆ ಪಕ್ಷ ಕಟ್ಟದವ್ರಲ್ಲವಲ್ಲ. ಯೂತ್ ಕಾಂಗ್ರೆಸ್ ಇಂದ ನಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಜೊತೆಗೆ ಈ ರಾಜ್ಯದಲ್ಲಿ ಹಲವಾರು ಯೂತ್ ಸಂಘಟನೆಯನ್ನು ಕೂಡ ನಾವು ಮಾಡ್ಕೊಂತ ಬಂದು ಆ ಆ ಮುಖಾಂತರ ಬಂದಂಥವ್ರು ನಾವೆಲ್ಲ. ಅದಕ್ಕೆ ನಮಗೇನು ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಪಕ್ಷದ ಸಂಘಟನೆ ಒಳಗೆ ಯಾವತ್ತೂ ನಾವು ಸಕ್ರಿಯವಾಗಿ ಪಾಲ್ಗೊಳ್ತೇವೆ.
ನಾಯಕರಲ್ಲೇ ಶಿಸ್ತಿಲ್ಲ ಅಂದ್ರೆ ಕಾರ್ಯಕರ್ತರಲ್ಲಿ ಹೆಂಗ್ ಶಿಸ್ತು ಬರುತ್ತೆ ಅನ್ನೋದು ಎಚ್ಚರಿಕೆಯನ್ನು ಕೊಟ್ಟರು.
ಅಲ್ಲ, ಕರೆಕ್ಟಾ, ಅಂತ ಶಿಸ್ತಿಲ್ಲ ಅಂತವ್ರಿಗೆ ಕೊಟ್ರ, ಶಿಸ್ತಿಲ್ದಂಥವ್ರಿಗೆ ಎಚ್ಚರಿಕೆ ಅಷ್ಟೇ. ಅದು ಯಾರು ಶಿಸ್ತಿಲ್ಲ, ಶಿಸ್ತು ಎಚ್ಚರಿಕೆ ಕೊಡಲೇಬೇಕಾಗತ್ತೆ. ಯಾಕಂದ್ರೆ ಪಕ್ಷದ ಹೆಸರಿನ ಮೇಲೆ ಇವತ್ತು ನಾವು ಶಾಸಕರಾಗಿರ್ತೀವಿ, ಮಂತ್ರಿಗಳಾಗಿರ್ತೀವಿ, ಪಕ್ಷದ ಕೆಲಸ ಇದ್ದಂಥ ಟೈಮಲ್ಲಿ ಅವ್ರ ಜವಾಬ್ದಾರಿ ಇತ್ತು ಮಾಡ್ಬೇಕಾಗತ್ತೆ.
ಸರ್, ನಿಮ್ಮ ಮೇಲೆ ಒಂದು ಆರೋಪ, ಒಂದು ಪ್ರಕರಣ ಬಂದಿತ್ತು, ಐಶ್ವರ್ಯ ಗೌಡ ಪ್ರಕರಣ ತುಂಬಾ.
ಸರ್ ನೋಡಿ, ಯಾರ್ಯಾರೋ ಬಂದು ನಮ್ಮ ಜೊತೆ ಫೋಟೋ ಹೊಡ್ಸ್ಕೊಂತಾರ, ಯಾರ್ಯಾರೋ ಬಂದು ಸನ್ಮಾನ ಮಾಡ್ತಾರ. ಈಗ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ಒಂದು ಮೂವತ್ನಾಲ್ಕು ಸೆಲ್ಫಿ ಆಗಿರ್ತಾವ. ಈಗ ಮೂವತ್ನಾಲ್ಕು ಮಂದಿ ಸೆಲ್ಫಿ ತಕ್ಕೊಂತಾರೆ, ಯಾರು ಫೋಟೋ ತಕ್ಕೊಂಡಿರ್ತಾರೆ ನಮ್ಮ ಜೊತೆ, ಯಾರು ಬಂದು ಸನ್ಮಾನ ಮಾಡ್ತಾರ, ಅವನ್ನೆಲ್ಲ ತಂದು ನಮ್ಮ ನಮ್ಗೆ ಯಾವುದೋ ಒಂದು ಇದಕ್ಕೆ ಹೋಲಿಸಿದ್ರೆ ಏನು ನಾವು ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕಾರಣ ಜೀವನದಲ್ಲಿ ನೋ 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 ಯಾವ ಕಾರ್ ಗಿರ್ ಯಾವ ನನ್ನ ಹತ್ರ ಇಲ್ಲ.
ನಿಮ್ಗೆ ಕಾರ್ ಕೊಟ್ಟಿದ್ರು ಅವರು, ಅವ್ರ ಕಾರ್ ಬಳಸ್ತಿದ್ರಿ ನೀವು ಅನ್ನೋದು ಆರೋಪ.
ಅವ್ರದ್ದೊಂದು ಕಾರ್ ಬಳಸ್ತಾ ಇದ್ದೀರಾ ಅನ್ನೋದು
ನೋ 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 ಇಂಪಾಸಿಬಲ್. ಯಾವಾಗ ನೋಡ್ರಿ ನನ್ನ ಕಾರ್ ನೀವು ಎಲ್ಲ ಎಲ್ಲ ಕಡೆ ಭೇಟಿ
ಸರ್, ಆರೋಪ ಅಷ್ಟೇ.
ಆ ರೀತಿ ಆರೋಪ.
ಇವ್ರು ಹೇಳ್ತಾರೆ ಹಂಗೆ ಎಲ್ಲ.